Hello ವೀಕ್ಷಕರೇ, Radiant Stories ಕನ್ನಡ ಚಾನಲ್ಗೆ ಸ್ವಾಗತ. ರಾತ್ರಿ ವೇಳೆ ಈ ಕೆಲಸ ಮಾಡಿದರೆ ದರಿದ್ರ ಮತ್ತು ಬಡತನ ಬರುತ್ತದೆ. ರಾತ್ರಿ ಸಮಯದಲ್ಲಿ ನಾವು ಕೆಲವೊಂದು ತಪ್ಪು ಕೆಲಸಗಳನ್ನು ಮಾಡುವುದರಿಂದ ಜೀವನದಲ್ಲಿ ಬಡತನ ಎದುರಾಗಬಹುದು. ನಾನಾ ರೀತಿಯ ಸಮಸ್ಯೆಗಳನ್ನು ಎದುರಿಸುವಂತಾಗುವುದು. ರಾತ್ರಿ ಯಾವ ಕೆಲಸ ಮಾಡಿದರೆ ದರಿದ್ರ ಬಡತನ ಬರುತ್ತೆ ಎಂದು ಈ ವಿಡಿಯೋನಲ್ಲಿ ತಿಳ್ಕೊಳ್ಳೋಣ. ರಾತ್ರಿ ಸಮಯದಲ್ಲಿ ಅಪ್ಪಿತಪ್ಪಿಯೂ ಮರೆತು ಇಂತಹ ಕೆಲಸಗಳು ಮಾಡದಿರಿ. ಶಾಸ್ತ್ರದಲ್ಲಿ ಪ್ರತಿಯೊಂದು ಕೆಲಸವನ್ನು ಮಾಡುವುದಕ್ಕೂ ಅದರದ್ದೇ ಆದ ನಿಯಮಗಳನ್ನು ಉಲ್ಲೇಖಿಸಲಾಗಿದೆ. ಈ ಕೆಲಸಗಳನ್ನು ನಾವು ಸರಿಯಾಗಿ ಮಾಡದೇ ಇದ್ದರೆ ಅದು ನಮಗೆ ನಷ್ಟವನ್ನು ನೀಡುತ್ತದೆ. ಅದೇ ರೀತಿ ನಮ್ಮ ಶಾಸ್ತ್ರದಲ್ಲಿ ಕೆಲವೊಂದು ಕೆಲಸಗಳನ್ನು ರಾತ್ರಿ ಸಮಯದಲ್ಲಿ ಮಾಡಬಾರದು ಎಂದು ಉಲ್ಲೇಖಿಸಲಾಗಿದೆ. ಶಾಸ್ತ್ರದಲ್ಲಿ ರಾತ್ರಿ ನಿಷೇಧಿಸಲಾದ ಕೆಲಸಗಳನ್ನು ನೀವು ಮಾಡುವುದರಿಂದ ಜೀವನದಲ್ಲಿ ಹಣದ ಸಮಸ್ಯೆ ಎದುರಿಸುತ್ತೀರಿ ಹಾಗೂ ದರಿದ್ರ ಮತ್ತು ಬಡತನ ನಿಮ್ಮ ಮನೆಯಲ್ಲಿ ಉಳಿದುಕೊಳ್ಳುತ್ತದೆ. ರಾತ್ರಿ ಸಮಯದಲ್ಲಿ ನಾವು ಮಾಡಬಾರದ ಕೆಲಸಗಳೆಂದರೆ, ಮೊದಲನೆಯದು, ರಾತ್ರಿ ವೇಳೆ ಉಗುರು ಕತ್ತರಿಸಬೇಡಿ. ರಾತ್ರಿಯ ಸಮಯದಲ್ಲಿ ಉಗುರು ಕತ್ತರಿಸುವುದರಿಂದ ಆಗುವ ಪರಿಣಾಮಗಳೆಂದರೆ, ಶಾಸ್ತ್ರದ ಪ್ರಕಾರ ರಾತ್ರಿ ವೇಳೆ ಉಗುರು ಕತ್ತರಿಸುವುದರಿಂದ ಲಕ್ಷ್ಮೀದೇವಿ ಕೋಪಗೊಳ್ಳುತ್ತಾರೆ ಎಂದು ನಂಬಲಾಗಿದೆ. ಈ ನಂಬಿಕೆ ಪ್ರಕಾರ ಇದು ಧನ ಸಂಪತ್ತಿಗೆ ನಷ್ಟ ಉಂಟು ಮಾಡಿ ಬಡತನಕ್ಕೆ ದಾರಿ ಮಾಡಬಹುದು. ಮನೆಗೆ ಸಂಬಂಧಿಸಿದ ಸಮಸ್ಯೆಗಳು, ಹಣಕಾಸಿನ ತೊಂದರೆಗಳು ಮತ್ತು ದೈನಂದಿನ ಜೀವನದಲ್ಲಿ ಕಷ್ಟಗಳು ಎದುರಾಗಬಹುದು. ರಾತ್ರಿಯ ಸಮಯದಲ್ಲಿ ಉಗುರನ್ನು ಏಕೆ ಕತ್ತರಿಸಬಾರದೆಂದರೆ, ಶಾಸ್ತ್ರಗಳು ಮತ್ತು ಹಳೆಯ ಆಚಾರಗಳ ಪ್ರಕಾರ ಉಗುರು ಕತ್ತರಿಸುವ ಕಾರ್ಯವನ್ನು ಬೆಳಗಿನ ಸಮಯದಲ್ಲಿ ಅಥವಾ ಮಧ್ಯಾಹ್ನಗಳಲ್ಲಿ ಮಾತ್ರ ಮಾಡುವಂತೆ ಸಲಹೆ ನೀಡುತ್ತವೆ. ರಾತ್ರಿ ಈ ಕೆಲಸವನ್ನು ಮಾಡಿದರೆ ಅದು ನಕಾರಾತ್ಮಕ ಶಕ್ತಿಯನ್ನು ಆಕರ್ಷಿಸುವುದಾಗಿ ಹೇಳಲಾಗಿದೆ. ಇದರಲ್ಲಿ ಅಡಗಿರುವ ಅರ್ಥವೇನೆಂದರೆ, ಹಳೆಯ ಕಾಲದಲ್ಲಿ ಬೆಳಕಿನ ಕೊರತೆಯಿಂದ ಉಗುರು ಕತ್ತರಿಸುವುದು ಅಪಾಯಕರವಾಗಿರುತ್ತಿತ್ತು. ಬೆಳಕಿನ ಕೊರತೆ ಇರುವ ಸಮಯದಲ್ಲಿ ಕತ್ತರಿಸುವಾಗ ಗಾಯಗೊಳ್ಳುವ ಸಾಧ್ಯತೆ ಇತ್ತು. ಆದ್ದರಿಂದ ಇದು ನಿಯಮವಾಗಿ ರೂಪುಗೊಂಡಿತು. ಧಾರ್ಮಿಕ ನಂಬಿಕೆಯ ಪ್ರಕಾರ ಲಕ್ಷ್ಮೀದೇವಿಯ ಕೃಪೆ ಮನೆಗೆ ಬೆನ್ನು ಹತ್ತಲು ಶ್ರದ್ಧೆಯಿಂದ ಮತ್ತು ವಿಧೇಯತೆಯಿಂದ ಶಾಸ್ತ್ರದ ನಿಯಮಗಳನ್ನು ಪಾಲಿಸಬೇಕು ಎಂದು ಹೇಳಲಾಗಿದೆ. ಉಗುರು ಕತ್ತರಿಸುವಂತಹ ಹೀನ ಕೃತ್ಯಗಳು ಲಕ್ಷ್ಮೀದೇವಿಯ ಆಶೀರ್ವಾದವನ್ನು ಕಳೆದುಕೊಳ್ಳಲು ಕಾರಣವಾಗಬಹುದು. ಎರಡನೆಯದು, ಮಹಿಳೆಯರು ತೆರೆದ ಕೂದಲಿನಲ್ಲಿ ಮಲಗಬೇಡಿ. ಶಾಸ್ತ್ರಗಳಲ್ಲಿ ಮಹಿಳೆಯರ ದಿನಚರಿಯಲ್ಲಿ ಕೆಲವು ಪ್ರಮುಖ ಆಚಾರ ವಿಚಾರಗಳನ್ನು ಪಾಲಿಸಲು ಸಲಹೆ ನೀಡಲಾಗಿದೆ. ಅವುಗಳಲ್ಲಿ ಒಂದು, ತೊರೆದ ಕೂದಲಿನಲ್ಲಿ ಮಲಗಬಾರದು ಎಂಬುದು. ಪ್ರಾಚೀನ ನಂಬಿಕೆಗಳ ಪ್ರಕಾರ ಮಹಿಳೆಯರು ರಾತ್ರಿಯಲ್ಲಿ ಕೂದಲು ಬಿಚ್ಚಿಕೊಂಡು ಮಲಗಿದರೆ ಅದು ನಕಾರಾತ್ಮಕ ಶಕ್ತಿಯನ್ನು ಆಕರ್ಷಿಸುತ್ತದೆ ಮತ್ತು ಇದರಿಂದ ಮನೆಗೆ ಸುಖಶಾಂತಿ ಮತ್ತು ಸಮೃದ್ಧಿಗೆ ಅಡ್ಡಿಯಾಗುತ್ತದೆ. ತೆರೆದ ಕೂದಲಿನಲ್ಲಿ ಮಲಗುವುದರಿಂದ ಉಂಟಾಗುವ ಪರಿಣಾಮಗಳೆಂದರೆ, ಹೆಂಗಸರ ತಲೆ ಕೂದಲು ತೊರೆದಿರುವಾಗ ಅದು ನಕಾರಾತ್ಮಕ ಶಕ್ತಿಯ ಪ್ರಭಾವಕ್ಕೆ ಒಳಗಾಗುವ ಸಾಧ್ಯತೆ ಇದೆ ಎಂಬ ನಂಬಿಕೆ ಶಾಸ್ತ್ರದಲ್ಲಿ ಉಲ್ಲೇಖವಾಗಿದೆ. ಇದರಿಂದ ಮನೆಯಲ್ಲಿ ತೊಂದರೆ ಉಂಟಾಗಬಹುದು. ಕುಟುಂಬದ ಶ್ರೇಯಸ್ಸಿಗೆ, ಆರ್ಥಿಕ ಸಮೃದ್ಧಿಗೆ ಮತ್ತು ಮನೆಯಲ್ಲಿ ಶಾಂತಿಯ ಸ್ಥಾಪನೆಗೆ ಇದು ಅಡ್ಡಿಯಾಗಬಹುದು ಎಂದು ನಂಬಲಾಗಿದೆ. ಹಾಗೆ ಗಂಡನ ಆಯುಷ್ಯು ಕೂಡ ಕಡಿಮೆಯಾಗಬಹುದು ಎಂದು ಹೇಳಲಾಗಿದೆ. ಮಲಗುವ ಮುನ್ನ ತಲೆ ಕೂದಲುಗಳನ್ನು ಕಟ್ಟಿಕೊಳ್ಳುವುದು ಬಹಳ ಮುಖ್ಯ. ತಲೆ ಕೂದಲನ್ನು ಚೆನ್ನಾಗಿ ಕಟ್ಟಿಕೊಂಡು ಮಲಗುವುದರಿಂದ ನಕಾರಾತ್ಮಕ ಶಕ್ತಿಗಳು ದೂರವಾಗುತ್ತದೆ. ಈ ಅಭ್ಯಾಸಗಳು ನಿಜವಾದ ವೈಜ್ಞಾನಿಕ ಕಾರಣಗಳನ್ನು ಹೊಂದಿರಬಹುದು ಅಥವಾ ಕೇವಲ ಸಂಪ್ರದಾಯಗಳಾಗಿರಬಹುದು. ಆದರೆ ಹಳೆಯ ಮೌಲ್ಯಗಳನ್ನು ಗೌರವಿಸುವುದು ನಮ್ಮ ಜೀವನದ ದಾರಿ ಉತ್ತಮಗೊಳಿಸುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಇಂದಿನ ಮಹಾಭಾರತ ಮತ್ತು ಪುರಾಣ ಕಥೆಗಳಿಗೋಸ್ಕರ ನಮ್ಮ ಚಾನಲ್ನ ಒನ್ ಟೈಮ್ ವಿಸಿಟ್ ಮಾಡಿ. Thanks for watching. Thank you.